ಅಮ್ಮ, ದುರ್ಗಾ ಮಾತೆ, ಎಂತ ಕಲಿಕಾಲ ತಾಯಿ ಇದು, ಎಂತ ಕಲಿಕಾಲ. ಕೇವಲ ತಮ್ಮ ಸ್ವಾರ್ಥ ಸುಖಕ್ಕಾಗಿ ಇನ್ನೊಬ್ಬರ ಮೇಲೆ ಆಪಾದನೆಯನ್ನು ಹೊರಿಸಿ ಅನ್ಯಾಯವಾಗಿ ನನ್ನ ಗಂಡನನ್ನೇ ಜೈಲಿಗೆ ಕಳಿಸ್ಬಿಟ್ರಲ್ಲ. ನನ್ನ ಮೈದುನರು ಬಂದು ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಅಂತ ಉತ್ತರ ಕೊಡ್ಲಿ ತಾಯಿ, ನಾನು ಏನು ಅಂತ ಉತ್ತರ ಕೊಡ್ಲಿ? ಹೊಲದಲ್ಲಿ ದುಡಿಮೆ ಮಾಡಿ ಹಸುವಿನಿಂದ ನನ್ನ ಮೈದುನರು ಬರೋ ಸಮಯ ಇದು. ಅವರು ಬರೋದಕ್ಕಿಂತ ಮುಂಚಿತವಾಗಿ ಬೇಗ ನಾನು ಅಡುಗೆ ಮಾಡಬೇಕು.
ಅಣ್ಣ, ಅಣ್ಣ,
ಅತ್ತಿಗೆ, ಅತ್ತಿಗೆ.
ಓ ಮೈದುನ್ರಿ, ಬಾರಪ್ಪ. ಯಾಕೆ ಯಾಕೆಷ್ಟು ತಡ ಮಾಡಿ ಬಂದ್ರಿ ನೀವು?
ಹೊಲದಲ್ಲಿ ತುಂಬಾ ಕೆಲಸ ಇತ್ತು ಅತ್ತಿಗೆ, ಅದನ್ನು ಮುಗಿಸಿಕೊಂಡು ಹೋದರೆ ಆಯ್ತೆಂದು ತಡವಾಯಿತು.
ಹೌದು ಅತ್ತಿಗೆ, ನಾಳೆಗೆ ಬಸವ ಜಯಂತಿ ಹಬ್ಬ. ಈ ನಾಡಿನ ಅನ್ನ ನೀಡುವ ಬಸವಣ್ಣನಿಗೆ ಒಂದು ದಿವಸ ಆದರೂ ವಿಶ್ರಾಂತಿ ಬೇಕಲ್ಲವೇ? ಎತ್ತುಗಳಿಗೆ ಬಣ್ಣ ಹಚ್ಚಿ ಈ ನಾಡಿನ ರೈತನಿಗೆ ಅನ್ನ ನೀಡಿದ ಬಸವಣ್ಣನಿಗೆ ಒಂದು ದಿವಸ ಆದರೂ ವಿಶ್ರಾಂತಿ ಬೇಕಲ್ಲವೇ? ನಾಳೆ ದಿವಸ ಹೊಲಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಹಿಂದೆ ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಬಂದಿದ್ದೇವೆ.
ಹೌದು, ಈ ನಾಡಿನದರೇ ಮಾತನಾಡಿದ ಮೂಕನ ವರ್ಷವೆಲ್ಲ ದುಡಿದು ಕೊಂಡಾಗಿರುವ ನಮ್ಮ ಬಸವಣ್ಣನಿಗೆ ಎಷ್ಟು ಕೊಂಡಾಡಿದರೂ ಕಡಿಮೆ. ಅದಕ್ಕೆ ಹಿರಿಯರು ಒಂದು ಹಾಡನ್ನು ಹೇಳಿದ್ದಾರೆ. ತಾವು ಅಪ್ಪಣೆ ಕೊಟ್ಟರೆ ಹಾಡುತ್ತೇನೆ ಅತ್ತಿಗೆ.
ಅದಕ್ಕೇನಂತೆ ಮೈದುನ, ದಾರವಾಗಿ ಹಾಡನ್ನು ಹೇಳ್ಬೋದು.
ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯನ್ನ, ನಿನ್ನ ಋಣ ಎಂದ ತೀರಿಸಲೋಣ. ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯನ್ನ, ಋಣ ಎಂದ ತೀರಿಸಲಣ್ಣ. ಅತ್ತಿಗೆ, ಇಂದು ಯಾಕೋ ನಿಮ್ಮ ಮುಖದಲ್ಲಿ ನಗುವೆ ಕಾಣುತ್ತಿಲ್ಲ. ಅಣ್ಣ ಏನಾದರೂ ತೊಂದರೆ ಮಾಡಿದ್ದಾನೆ?
ಹೇಳು ಅತ್ತಿಗೆ, ನನ್ನ ತಾಯಿಗೆ ಕಣ್ಣೀರು ಹಾಸಿದವರನ್ನು ಸುಮ್ಮನೆ ಬಿಡಲಾರೆ.
ಮೈದುನ, ನಿಮ್ಮಣ್ಣನವರು ದೇವರಂತ ಮನುಷ್ಯ, ಅವರಿಂದ ನನಗೆ ಯಾವ ತೊಂದರೆ ಆಗಿಲ್ಲಪ್ಪ, ಯಾವ ತೊಂದರೆಯೂ ಆಗಿಲ್ಲ.
ಅತ್ತಿಗೆ, ಇಂದು ನಿಮ್ಮ ಮುಖ ನೋಡಿದರೆ ಯಾವುದೋ ತೊಂದರೆಯಲ್ಲಿ ಸಿಕ್ಕಿಕೊಂಡ್ರೆ ಹಾಗೆ ತೋರುತ್ತದೆ. ದೈವೇ ಧರ್ಮ ಮೂಲ ಅಂತ ತಿಳ್ಕೊಂಡಿರುವ ನಿಮಗೆ ಯಾರಿಂದ ತೊಂದರೆ ಆಗಿದೆ ಹೇಳತ್ತಿಗೆ, ಈಗಲೇ ಅವರ ರುಂಡವನ್ನು ತಂದು ನಿಮ್ಮ ಪಾದದಡಿಯಲ್ಲಿ ಇಟ್ಟು ಬಿಡುತ್ತೇನೆ ಅತ್ತಿಗೆ.
ಕಾರ್ತವೀರ್ಯಾರ್ಜುನನ ಪಟ್ಟಣದಿಂದ ರೇಣುಕಾ ರಾಜನ ಹತನಾದ ವೀರ ಪರಶುರಾಮ ಕ್ಷತ್ರಿಯ ವಂಶವನ್ನು ಕೊಂದು ಹಾಕಿದಂತೆ ನಿಮಗೆ ತೊಂದರೆ ಕೊಟ್ಟವರನ್ನು ಕೊಂದು ಹಾಕಿಬಿಡುತ್ತೇನೆ. ಯಾರಿಂದ ತೊಂದರೆ ಆಗಿದೆ ಹೇಳು ಅತ್ತಿಗೆ, ಹೇಳು.
ಅತ್ತಿಗೆ, ದೇಸಾಯರ ಮನೆಯಿಂದ ಇನ್ನೂ ಅನ್ನ ಬಂದಿಲ್ಲವೇ?
ಅವ್ರು ಇದ್ರೆ ತಾನೆ ಬರೋದಕ್ಕೆ.
ಅತ್ತಿಗೆ, ಏನು ಹೇಳುತ್ತಿರುವುದು? ನನ್ನ ದೇವರಿಗೆ ಏನಾಯ್ತು ಹೇಳು ಅತ್ತಿಗೆ, ಹೇಳು. ಅವರನ್ನು ಸುಮ್ಮನೆ ಬಿಡಲಾರೆ, ಈಗಲೇ ತುಂಡರಿಸಿ ಹಾಕುತ್ತೇನೆ.
ಬೇಗ ಹೇಳು ಅತ್ತಿಗೆ, ಅಣ್ಣನಿಗೆ ಏನಾಗಿದೆ ಎಂದು.
ಮೈದುನ, ಯಾವ ಬಾಯಿಂದ ಹೇಳಿದೀಪ, ಯಾವ ಬಾಯಿಂದ ಹೇಳಲಿ ಆ ಘೋರವಾದ ಘಟನೆಯನ್ನು?
ತಂದೆ ತಾಯಿಗಳನ್ನು ಕಳೆದುಕೊಂಡು ನಮಗೆ ಕೈ ತುತ್ತು ಮಾಡಿ ಉಣಿಸಿದ ನಮ್ಮಣ್ಣನಿಗೆ ಏನಾಯಿತು ಹೇಳು ಅತ್ತಿಗೆ, ಹೇಳು. ಉಗ್ರ ನರಸಿಂಹನಾಗಿ ಅದರ ವಿಭವ ಪಾತಾಳದಲ್ಲಿ ಅಡಗಿದ್ದರೂ ಸರಿ, ಅವರ ಶಿರವನ್ನು ಹರಿದು ರಕ್ತ ಕುಡಿಯುವ ತನಕ ನನ್ನ ರಕ್ತ ಕಥ ಕಥವೆಂದು ಕುದಿಯುತ್ತದೆ ಅತ್ತಿಗೆ.
ಶ್ರೀರಾಮ ಲಕ್ಷ್ಮಣ ಸೋದರರು ಎಂದಿಗೂ ಕಣ್ಣೀರು ಹಾಕಿದವರಲ್ಲ. ಬೇಗ ಹೇಳು ಅತ್ತಿಗೆ, ಅಣ್ಣನಾಗಿ ಏನಾಗಿದೆ ಎಂದು. ದೈವ ಧರ್ಮದ ಮೂಲವೆಂದು ತಿಳಿದುಕೊಂಡಿರುವ ಈ ನಾಡಿನ ರೈತನಿಗೆ ಕೇಡು ಬಯಸಿದ್ರು ನಾ ಬೇರು ಸಹಿತ ಕಿತ್ತು ಹಾಕಿ ಬಿಡುತ್ತೇನೆ.
ಮೈ ಎಂದಿನಂತೆ ನಾವಿಬ್ಬರು ಜೊತೆಗೂಡಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಆ ದೇಸಾಯಿ ಗೌಡ್ರ ಮಕ್ಕಳು ಕೊಲೆಯಾಗಿ ಹೋಗಿದ್ರು. ಅಷ್ಟೇ ಇಲ್ಲ, ಆ ಗೌಡ್ರಿಗೆ ಕೂಡ ಯಾರೋ ಹೊಟ್ಟೆಗೆ ಚಾಕು ಹಾಕಿದ್ರು. ನೀರು ನೀರು ಅಂತ ಬಿಕ್ಕಿಸ್ತಾ ಇರ್ಬೇಕಾದ್ರೆ ನಿಮ್ಮಣ್ಣನವರು ನೀರು ತಂದು ನೀರನ್ನು ಹಾಕಿದ್ರು. ಆವಾಗ್ಲೇ ಅವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಅಷ್ಟರಲ್ಲಿ ಆ ರಾವಣ ಪೊಲೀಸರನ್ನು ಕರೆದುಕೊಂಡು ಬಂದು ಆಸ್ತಿ ಆಸೆಗಾಗಿ ಆ ಗೌಡರನ್ನು ನಾವೇ ಕೊಲೆ ಮಾಡ್ತೀವಂತ ನಿಮ್ಮಣ್ಣನವರು ಪೊಲೀಸರನ್ನು ಎಳೆದುಕೊಂಡು ಹೋದ್ರಪ್ಪ, ಎಳೆದುಕೊಂಡು.
ಇದೆಲ್ಲ ದುಷ್ಟ ರಾವಣ ಕೈವಾಡ. ಲೇ ರಾವಣ, ನಿನ್ನ ರಕ್ಷಣೆ ಸಪ್ತ ಸಾಗರಗಳು, ಗಿರಿ ಪರ್ವತಗಳು, ಅಷ್ಟ ದಿಗ್ಗಜರು ಎದುರಾದರೂ ಸರಿ, ಅವರ ರುಂಡವನ್ನು ತೆಗೆದು ಬಿಡುವ ತನಕ ನನಗೆ ಸಮಾಧಾನವಿಲ್ಲ ಅತ್ತಿಗೆ, ಸಮಾಧಾನವಿಲ್ಲ.
ಹೌದು ನಡೆಯನ್ನ, ಆ ನೀಚ ರಾವಣನ್ನು ಸಂಹಾರ ಮಾಡಿ ನಮ್ಮ ಅಣ್ಣನ್ನು ಬಿಡಿಸಿಕೊಂಡು ಬರೋಣ.
ಮೈದುನ, ಸ್ವಲ್ಪ ನಿಲ್ಲಿ. ಕೋಪ ಒಳ್ಳೆಯದಲ್ಲ. ಪ್ರತ್ಯಕ್ಷ ಕಂಡರು ಪ್ರಮಾಣಿಶವಾಗಿ ನೋಡ್ಲೇಬೇಕು. ಯಾವುದಕ್ಕೂ ಒಳ್ಳೆ ಕಾಲ ಬಂದೇ ಬರತ್ತೆ. ಆ ದುರ್ಗಾ ದೇವಿಯ ದಯ ನಮ್ಮ ಮೇಲಿದೆ. ಸ್ವಲ್ಪ ಶಾಂತವಾಗಿರಿ ಮೈದುನ, ಶಾಂತವಾಗಿರಿ.
ಎಲ್ಲಿದ್ದಾರೆ ಅತ್ತಿಗೆ? ಅಲ್ಲಿಲ್ಲ ದುರ್ಗಾ ಮಾತೆ. ಶಿಲೆಯಾಗಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಶ್ರೀಮಂತರ ಗುಂಡಾಗಳ ಬಂಧನದಲ್ಲಿ ಸಿಕ್ಕಿಕೊಂಡಿದೆ ಅತ್ತಿಗೆ. ನಮಗೆ ಅಪ್ಪಣೆ ಕೊಡಿ. ಭಾರತ ದೇಶದ ಮುಖ್ಯ ಮನುಷ್ಯನಾದ ಸುಭಾಷ್ ಚಂದ್ರಂತೆ ಹೋರಾಡಿ ಆ ರಾವಣನನ್ನು ತುಂಡರಿಸಿ ಹಾಕುತ್ತೇನೆ ಅತ್ತಿಗೆ.
ಬೇಡ ಮೈದುನ, ಬೇಡ. ಕೆಡುಕು ಒಳ್ಳೆಯದಲ್ಲ. ಕೆಡುಕು ಬಂದಾಗ ಸಹನೆ ಹಿಂದೆ ಇರಬೇಕು. ಅದೇ ನಿಜವಾದ ಜಾನ ಅಂತ ಹಿರಿಯರು ಹೇಳಿದ್ವಿ. ನೋಡಪ್ಪ, ತೋಟದಲ್ಲಿ ಹೊಲಸ ಕೆಲಸ ಮಾಡಿ ಹಸಿವಾಗಿ ಬಂದಿರ್ಬೇಕಲ್ವಾ? ನಿಮ್ಗೋಸ್ಕರ ಅಂತ ಆಮ್ಲಿ ಮಾಡಿಟ್ಟಿದ್ದೇನೆ. ಬನ್ರಿಯಪ್ಪ, ಊಟ ಮಾಡೋರಂತೆ.
ಅತ್ತಿಗೆ, ಎಂತ ಹೃದಯವಂತಿಕೆ ನಿಮ್ಮದು. ಮನಸ್ಸಿನಲ್ಲಿ ನೂರೆಂಟು ನೋವಿಟ್ಟುಕೊಂಡು ನಮ್ಮ ಮೇಲೆ ಎಷ್ಟೊಂದು ಕರುಣೆ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳುತ್ತಾರೆ, ತಂದೆ ಸತ್ತರು ತಾಯಿ ಇರಬೇಕೆಂದು. ಅತ್ತಿಗೆ, ಈ ನಿಮ್ಮ ಋಣವನ್ನು ನಾವು ಎಂದಿಗೂ ಮರೆಯಲಾರೆ. ನಿಮ್ಮ ಕಣ್ಣಲ್ಲಿ ಒಂದು ನೀರು ಬಂದು ನಮಗೆ ತುಂಬಾ ಸಂಕಟವಾಗುತ್ತೆ ಅತ್ತಿಗೆ.
ಹೌದು ಅತ್ತಿಗೆ, ತಾಯಿಯ ಪ್ರೀತಿ ಕಾಣದ ನಮಗೆ, ಹೆತ್ತ ತಾಯಿಗಿಂತಲೂ ಜೋಪಾನ ಮಾಡಿದ ನಿಮಗೆ ಎಷ್ಟು ಕೊಂಡಾಡಿದರೂ ಕಡಿಮೆ. ಜಗತ್ತೇ ಸಾರಿ ಹೇಳುತ್ತದೆ, ಹೆಣ್ಣೇ ಜಗದ ಕಣ್ಣು ಎಂದು. ಅದೇನು ಇರಲಿ ಅತ್ತಿಗೆ, ಅಗ್ರಜ ಬರುವ ತನಕ ಹನಿ ನೀರು ಕೂಡ ಮುಟ್ಟುವುದಿಲ್ಲ ಅತ್ತಿಗೆ.
ಇದೇನಪ್ಪ ನೀವ್ ಈ ರೀತಿ ಹಠ ಮಾಡಿದ್ರೆ ಹೇಗೆ? ನಾನು ಹೇಳುವ ಮಾತನ್ನು ಸ್ವಲ್ಪ ಸ್ವಲ್ಪ ಕೇಳಿ ಬನ್ರಿಪ್ಪ, ಊಟ ಮಾಡೋರಂತೆ. ಬಾರೋ ಬಾ ಮೈದುನ.